ಅಯ್ಯಪ್ಪ ಅಯ್ಯಪ್ಪ, ನೋಡ್ರಪ್ಪ ನೋಡೀರಿ, ನನ್ನ ಮೂಗುನ್ ತೆಂಬೆಯ ಗುದ್ದಿ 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 ಊದಿಸ್ಬಿಟ್ಟವಳೆ. ಏನು ಮಾಡಿರಿ ಎಲ್ಲ ನನ್ನ ಹಣೆ ಬರ. ಕಟ್ಕೊಳತ್ ಕಟ್ಕೊತ ಒಳ್ಳೆ ಸರಿಯಾಗಿರೋದನ್ನ ಕಟ್ಕೊಂಡು ಒಂದು ಪೋಸ್ ತಗೊಂತೀನಿ. ಅಯ್ಯೋ ಭಗವಂತ, ಯಾಕಾರಿಂತ ಹೇಳ್ತಿ ಕೊಟ್ಟಪ್ಪ ನನಗೆ ದೇವ್ರೇ. ನೆಮ್ಮದಿಲ್ಲ ನೆಮ್ಮದಿಲ್ಲ, ನೆಮ್ಮದಿಯಾಗಿ ನಿದ್ದೆ ಮಾಡೋಂಗಿಲ್ಲ. ಕಣ್ಣು ಮುಚ್ಚೋ ಸಾಕು, ಎಲ್ಲ ಓಡೋಯ್ತಾವಳೆ ಓಡೋಯ್ತಾವಳೆ ನನಗೆ ಆಯ್ತಾ ಇರ್ತದೆ ಕಣಪ್ಪ. ಏನರಪ್ಪ ಮಾಡಣಿ, ಮಾನಸಿಕವಾಗಿ ನನಗೆ ನೆಮ್ಮದಿ ಇಲ್ಲ ಕಣ್ರಪ್ಪ. ನಿಮಗೆ ನೆಗ ನನ್ನ ಕಷ್ಟ ನಿಮ್ಗೆ ಏನರಪ್ಪ ಗೊತ್ತು. ಇವತ್ತು ಮದುವೆ ಮಾಡ್ಕೊ ಬಂದೆ, ನಾಳೆ ಮಾರ್ಗ ಎದ್ದು ನೋಡಿದ್ರೆ ಪತ್ತೆನೇ ತಗೊಂಡೋಗಳೆ. ಆಗ್ಲಿಂದ ಈ ಗಂಟ್ಲುವೆ ಕುಂತ್ಕೊಳ್ಳಿ ನಿಂತ್ಕೊಳ್ಳಿ ಮನೆ ಕಳ್ಳಿ ಬರೀ ಅದೇ ಯತ್ನೆ ಅದೇ ಯತ್ನೆಲಿ ಅವಳು ಕ್ಯಾರ್ಗೋಲಿ ವಾಲ್ತಕೋಲಿ ಎಲ್ಲಿಗೆ ಹೋದ್ರು ಓಡಗಳೆ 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 ಅನ್ನಿಸ್ತಾ ಇರ್ತದೆ. ಈಗ ನೀವೇ ನೋಡಿದ್ರಲ್ಲ, ಅದು ಯಾರ ಮನೆಗೆ ಹೋಗಿ ಕುಂಬಳಕಾಯಿ ಇಸ್ಕೊಬರಕ್ಕೆ ಹೋಗೋಳೆ, ನಾನು ನೋಡ್ರೆ ಊರ ಓಡೋಗಳೆ ಅಂತ ಹೇಳಿದ್ನಲ್ಲ, ಹಾಗೆ ಹೇಳೋದು ಆಡ್ಸ್ಕೊಳ್ಳೋದು ಹೇಳೋದು ಆಡ್ಸ್ಕೊಳ್ಳೋದು, ಯಾರಿಗೂ ಬೇಡ ಅಂತ ಹೇಳ್ತಿ. ತೂ ನನ್ನ ಜನ್ಮ ಹಾಳಾಗ. ಏನು ಮಾಡಿರಿ ಏನು ಮಾಡಿರಪ್ಪ ಏನು ಮಾಡಿರಿ, ನನ್ನ ಹಣೆ ಬರಬೇಕು ಸರಿಲ್ಲ.
ಓ ಮರಿಯಾ, ಚೆನ್ನಾಗಿದೆಯಾ? ಬಂತು ಬಂತು ಕರೆಂಟು ಬಂತು, ಯೌವನ ರಾತ್ರಿಯಲಿ ತಣ್ಣನೆ ರಾತ್ರಿಯಲಿ ಈ ತಣ್ಣನೆ ಗಾಳಿಯಲಿ ಬಂತು ಬಂತು ಕರೆಂಟು ಬಂತು.
ಹಾಂ ಸುಬಿ,
ಓ ಏನ್ ಮಾವ ನೆನ್ಸ್ಕೊಂಡಿದೀಯಾ? ಸುಬ್ಬಿ ಅನ್ನೋದು ನೆನಪೈತಾನೆ?
ಓಹೋ ಹೆಂಗಿದ್ಯಾವ ಸುಬಿ, ಚೆನ್ನಾಗಿದ್ಯಾ?
ಹ್ಞೂ ಚೆನ್ನಾಗಿದ್ದೀನಿ, ನೀನು ಹೆಂಗಿದ್ದಿ ಮಾವ?
ಅಯ್ಯೋ ನಾನು ಏ ನನ್ನೇನು ಹೇಳಿಯೇ, ರಾಜ ರಾಜ ಇರಾಗಿವ್ನಿ, ನನಗೇನಮ್ಮಿ ಕಮ್ಮಿ? ಹತ್ತು ಎಕರೆ ಆಸ್ತಿ ಮನೆ ತೊಟ್ಟಿ ಹಟ್ಟಿ, ಇನ್ನೇನು ಬೇಕು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರೋ ಹೇಳ್ತಿ, ಇನ್ನೇನು ಬೇಕು ನಿನಗೆ? ಮತ್ತೆ ನೀನು ಎಲ್ಲಿ ಹೋಗಿದ್ದೆ ಇಷ್ಟು ವರ್ಷ? ಏನು ಗುರ್ತೇ ಸಿಗ್ತಾ ಇಲ್ವಲ್ಲ?
ಅಯ್ಯೋ ಎಲ್ಲಿ ಹೋಗಣ ಮಾವ, ಅಲ್ಲಿ ಇಲ್ಲಿ ಆಯ್ಕೊಂಡ್ ತಿನ್ನಕ್ಕೆ ಹೋಗಿದೆ.
ಹಾಂ ಮದುವೆ?
ಅಯ್ಯೋ ಹ್ಞೂ, ನಿನಗೆ ಗೊತ್ತಲ್ಲ ನನಗೆ ಮದುವೆಗಿದ್ವಿ ಅಂದರೆ ಆಸೆ ಇದ್ದಿತ್ತಿಲ್ವಲ್ಲ, ಹಂಗೆ ಆಸೆ ಇದ್ರೆ ನಿನ್ನೆ ಕಟ್ಕೊಳ್ಳೋನು. ನೀನು ಒಸಿ ನಾನು ನಿನ್ ಗುಡ್ಡ ಸುತ್ತಿದ್ದ ನೀನು, ಹಂಗ ನಾನು ಎಲ್ಲಿ ಒಪ್ಕೊಂಡೆ ನಿನ್ನೆ ಮದುವೆ ಆಯ್ಕಕ್ಕೆ? ನೀನು ಒಪ್ಕೊಂಡ ನಾನು, ನನಗೆ ಮದುವೆಗಿದ್ವಿ ಅಂದ್ರೆ ಇಷ್ಟ ಇಲ್ಲ.
ಹಾಂ ಮದುವೆ ಆಗಿಲ್ವಾ? ಹಾಂ ಲಡ್ಡು ಬಂದು ಬಾಯಿಗೆ ಬೀಳ್ತು.
ಅವ ಏನಂಗಂತದಿ?
<laughs> ಏನೂ ಇಲ್ಲ ಕಣವ, ಹೆಂಗಿದ್ದಿ? ಚೆನ್ನಾಗಿದ್ಯಾ? ಈ ಮಾವನ ಹೆಂಗೋ ನೆನ್ಕೊಂಡಿದ್ಯಲ್ಲ.
ಹ್ಞೂ ಅನ್ಕೊಂಡಿನಿ. ಎಲ್ಲ ಪೆದ್ಮವ?
ಏ ನಾವೇ ಆಗಲೇ ಬೇರೆ ಆಗ್ನಿಲ್ವಾ? ಅವಳು ಸರಿಲ್ಲ, ನನ್ನ ತಮ್ಮನ ಹೆಂಡ್ತಿ ಸರಿಲ್ಲ ಅಂದ್ಬಿಟ್ಟು ನಾನೇ ಕರ್ಕೊ ಬಂದ್ಬಿಟ್ಟೆ ಕಣವ ನನ್ನ ಹೆಂಡ್ತಿಯಾ.
ಓ ನೀನು ಎರ್ತಿ ಹಂಗೆ?
ಅಯ್ಯೋ ಅದೇನು ಹೇಳಿಯೇ, ನನ್ನ ಹೆಂಡ್ತಿ ಅಂತವಳು ನಮ್ಮೂರೊಳಗೆ ಇಲ್ಲ ಕಣ್ಮಗ, ಅಂತ ಹೆಂಡ್ತಿ ಕಟ್ಕೊಂಡಿವ್ನಿ. ಏನು ವಿನಯ ಅಂದು ನಾನು ಕಂಡ್ರೆ ತಲೆ ತಗ್ಸಿ ಹಂಗೆ ಹೆಂಗೆ ಆಗ್ಬಿಟ್ಟಿತ್ತು ಗೊತ್ತಾ? ಒಂದ್ಸತಿ ತಲೆ ತಗ್ಸಿ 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 ಕತ್ತು ಹಿಡ್ಕೊ ಕತ್ತು ಹಿಡ್ಕೊಂಡು ಹುಡುಕ್ದಂಗೆ ಆಗ್ಬಿಟ್ಟಿತ್ತು ಕಣ್ಮಗ. ಆಮೇಲೆ ನಾನು ಹೇಳ್ಕೊಟ್ಟೆ, ನೋಡು ಇಷ್ಟೊಂದು ಭಯ ಭಕ್ತಿ ಬೇಡ, ಆಯಿತು ನೀನು ಎಂಥವಳಂದು ನನಗೆ ಗೊತ್ತು, ನೀನು ಗಂಡ ಅಂದರೆ ದೇವ್ರಿಗಿಂತ ಹೆಚ್ಚಾಗಿ ಇಷ್ಟಪಡ್ತೀಯ ಅನ್ನೋದು ಗೊತ್ತು, ಹಂಗೆಲ್ಲ ನೀನು ಇದು ಮಾಡಬೇಡ ಅಂದ್ಬಿಟ್ಟು ನಾನೇ ಖುದ್ದಾಗಿ ಹೇಳ್ದೆ. ಈಗ ತಲೆ ಎತ್ಕೊಂಡು ತಿರ್ತಾವಳೆ, ಅಲ್ಲಿ ಗಂಟು ತಲೆ ತಗ್ಗಿಸ್ದಾಗೆ ಇತ್ತು ಕಣವ.
ಓ ಹಂಗಮ್ಮವ ಅಂತ ಹೇಳ್ತಿ ಸಿಕ್ಕಿದ್ಲ ಹೆಂಗ ಬಿಡತ್ತಾಗೆ, ನೀನಾರ ಚೆನ್ನಾಗಿರು.
ಓ ನಂದೇನು ಚಂದ, ನೀನು ನೀನು ಚಂದಗನಾಗಿದ್ದಿ ಬಿಡು, ಆವತ್ತಿಗೂ ಇವತ್ತಿಗೂ.
ಒಂಚೂರು ತಲೆ ಕೂದಲು ಬೆಳಗಾಗದೆ ಅನ್ನೋದು ಬಿಟ್ರೆ ಇನ್ನೇನು ಇಲ್ಲ. ಏನು ಮಕ್ತಲ್ ತಾನೆ ಒಂಚೂರು ಕಲೆ ಪಲೆ ಏನಾರು ಕಂಡದ ಏನು ಆಗ ಹೆಂಗಿದ್ದೋ ಈಗಲೂ ಹಂಗೆಯ. ಚುಂಚನಕಟ್ಟೆ ಜಾತ್ರೆಗೆ ನೀನು ನಾನು ಗಾಡಿ ಕಟ್ಕೊಂಡು ನಮ್ಮವ್ವ ನಮ್ಮಪ್ಪ ನಿಮ್ಮವ್ವ ನಿಮ್ಮಪ್ಪ ನೀನು ನಾನು ಎಲ್ಲರೂ ಜಾತ್ರೆಗೆ ಹೋಗಿದ್ವಲ್ಲ ಚುಂಚನಕಟ್ಟೆ ಜಾತ್ರೆಗೆ, ನಾನು ಗಾಡಿ ಹೊಡಿತೀನಲ್ಲ, ನೆನಪಿಲ್ಲದ ಮಾತ್ಕೊಬಿಟ್ಟಿದ್ಯೋ?
ಅಯ್ಯೋ ಅದನ್ನೆಲ್ಲನೇ ಹಂಗೆ ಮಾವ ಮರೆಯಕ್ಕಾದದು, ಅದನ್ನೆಲ್ಲನೂ ಮರೆಯಕ್ಕಾದದ ಮಾವ ಹೇಳ್ತೀಯಲ್ಲ ನೀನು.
ಗೊತ್ತು. ನಾನು ಸುಬ್ಬಿ ಹೆಂಗೆ ಅಂತ ನನಗೆ ಗೊತ್ತಿಲ್ವಾ? ಹೆಂಗೋ ಬಿಡವ, ನೀನು ಮದುವೆ ಆಗಿಲ್ಲ ಅಂದಲ್ಲ, ನನಗೀಗ ಹಾಲು ಕುಡ್ದಷ್ಟು ಸಮಾಧಾನ ಆಯಿತು.
ಅಲ್ಲಕನ್ ಕಾಳ್ಮಾವ, ನೀನು ಮಾತ್ರ ಮದುವೆ ಆಗಿ ಹೆಂಡ್ತಿ ಮಕ್ಳು ಕೂಡ ಚೆನ್ನಾಗಿರ್ಬೇಕು, ನಾನು ಮಾತ್ರ ಮದುವೆ ಆಗ್ಬೇಡ್ದ? ಎಷ್ಟ್ರ ಮಟ್ಟಿಗೆ ಹೇಳ್ತಾ ಇದ್ದಿ ಬಿಡು.
ನೀನು ಯಾಕೆ ತಲೆಗೆಡ್ಸ್ಕೊಂಡು? ನಾನು ಇರ್ಬೇಕಾದ್ರೆ ನೀನು ತಲೆಗೆಡ್ಸ್ಕೊಬೇಡ. ಮದುವೆ ಆಗಿಲ್ಲ ನಾ ಏತ್ನೇ ಬುಟ್ಟಾಕು, ನಾನು ಇಲ್ವಾ ನಿನಗೆ?
ಚೆಲುವನೇ ನಿನ್ನ ನೋಡಲು ಮಾತುಗಳು ಬರದವಳು ಹೊಸ ಕವಿತೆಯ ಹಾಡಿದಳಿ ಅಂದವನು ಗೆಳೆಯನೇ ನಿನ್ನ ನೋಡಲು.
ಚೆಲುವೆಯೇ ನಿನ್ನ ನೋಡಲು ಮಾತುಗಳು ಬರದವನು ಹೊಸ ಕವಿತೆಯ ಹಾಡಿದ ಅಂದವನು ಚೆಲುವೆಯೇ ನಿನ್ನ ನೋಡಲು.
ಅಯ್ಯೋ ಮಾವ, ನಿಜಕ್ಕೂ ನೀನು ಅಷ್ಟೇ ಭಾಳ ತುಂಟನಂಗೆ ಇದೆಯೇ. ಬರೀ ತಲೆಗೂ ಮೀಸ್ಕುವೆ ಬಿಳಿ ಕೂದಲು ಬಂದದ ಅನ್ನೋದು ಬಿಟ್ರೆ ನೀನು ಆಕಿಂತ ಈಗೇನು ಕಮ್ಮಿ ಇಲ್ಲ ಕಣ್ಬಿಡು.
ಯಾಕೆ ನಾನು ಬಿಟ್ಬಿಟ್ಟು ಹೊಂಟೋದೆ? ನಾನು ಹೇಳಿತಿಲ್ವ ನಿನ್ನೆ ಮದುವೆ ಆಯ್ತೀನಿ ಅಂತ?
ಅಯ್ಯೋ ಯಾಕೋ ಕಣೆ ಮಾವ, ಮನ್ಸು ಜೀವನದ ಮೇಲೆ ಜೀವನ ಬಂದ್ಬಿಡ್ತು ಕಣ್ ಮಾವ. ಮದುವೆ ಮುಂಚೆ ಅಂದ್ರೆ ಯಾಕೋ ಆಸೆ ಹೊಂಟೋಯ್ತು, ಅದಕ್ಕೆ ಹೊಂಟೋಗಿದೆ. ಈಗ ನಿಮ್ಮೆಲ್ಲನೂ ಒಂದು ಮೈ ನೋಡ್ಕೊಂಡು ಹೋಗಮ್ಮ ಅನ್ಕ ಬಂದೆ. ಆ ಮಾವನ್ನ ಪೆದ್ ಮಾವನ್ನ ನಿನ್ನ ಎಲ್ಲನೂ. ಇನ್ನೇನು ಎಷ್ಟು ಜನ ಮಕ್ಕಳು ನಿನಗೆ?
ಒಬ್ಬನೇ ಕಣವ, ಒಬ್ಬ ಮಗ.
ಅಯ್ಯೋ ನೀನು ಭಾಳ ಬೆಂಕಿ ಕಾದ್ಯಕ್ಕೆ ಒಬ್ಬನೇ ಒಬ್ಬ.
ಅಯ್ಯೋ ಏನೋ ಒಬ್ಬನೇ ಸಾಕು ಅಂತ ನಾವೇ ತೀರ್ಮಾನ ತಗೊಬಿಟ್ಟ ಕಣವ. ಏನು ಮಾಡಿ ನನಗೊಂದು ಹೆಣ್ಮಗ ಆಗಬೇಕು, ಅಪ್ಪ ಅಪ್ಪ ಅಂತ ಕರಿಬೇಕು ಅಂತ ಭಾಳ ಆಸೆ. ಏನು ಮಾಡ್ಯವ?
ತುಂಟ್ ಮಾವ ನೀನು ಹೆಂಗ್ ಮಾತಾಡ್ತೀಯ ನೋಡು. ಪೆದ್ ಮಾವನ್ಗೆ ಎಷ್ಟು ಜನ ಮಕ್ಕಳು?
ಅಯ್ಯೋ ಆ ಬಡ್ಡಿ ಇತ್ಕೊಂಡು ಹೇಳು, ಅದೇ ನಾವು ಅವೇನು ಮನ್ಸುಕುಲ್ವಾ? ಎರಡನೇ ಪೆದ್ನೂರು ಪೆದ್ದು ಒಬ್ಬ ಪೆದ್ಲಿ ಒಬ್ಬ ಪೆದ್ದ ಇದ್ದ, ಈಗೇನೋ ಪೆದ್ದ ಸುಮಾರಾಗಿ ಬುದ್ಧಿವಂತನಂಗೆ ಆಡ್ತಾನೆ. ಅಷ್ಟೇ ಕಣ್ಮಗ. ಇನ್ನು ಅವ್ಯಾವ ಯಾಕೋ ಕಿಲ್ ಬಡಿಯೋಕತ್ ಬಿಡು, ಅವೆಲ್ಲ ನಾವು ಸುದ್ದಿ ಯಾಕೆ? ನನ್ನ ಮಗ್ನಾರು ಹೇಳು ಇನ್ನುವೇ ಯಾವ ಥರ ಸಂಪಾದನೆ ಮಾಡ್ತಾನೆ ಗೊತ್ತಾ? ಒಂದು ಗೋಳಿಗೂ ಕುತ್ಕೊಳಕಿಲ್ಲ ಕಣ್ಮಗ. ಭಾಳ ಕೆಲಸ, ಭಾಳ ಬುದ್ಧಿವಂತ ನನ್ನ ಮಗ. ನನಗೆ ನನ್ನ ಮಗ ಮಾತ್ರ ಏ ಜನ ಎಲ್ಲ ಓಸಿ ಹೋಗ್ಲಾರ ಮ ಏನು ಮರಿ ಅಣ್ಣಂಗೆ ಮಗ ಮಗ ಅಂತ ಭಾಳ ಕೊಂಡಾಡ್ತಾರೆ.
ಅಯ್ಯೋ ಹೆಂಗಾರ ಅಲ್ಲಿ ಕಣ್ ಮಾವ, ನಿಮ್ಮ ಮನೆ ನಿಮ್ಮ ಮಠ ನಿನ್ನ ಎಲ್ಲ ನೋಡಿ ಭಾಳ ಸಂತೋಷ ಆಯ್ತು.
ಇಷ್ಟಕ್ಕೆ ಸಂತೋಷ ಪಟ್ರೆ ಹಂಗೆ? ನಾನು ಸೊಸೆ ಬಸ್ರಿ, ನಡಿ ಒಳಿಕೆ ನಡಿ ಹೋಗದ,
ಸರಿ ಕಣ್ಮವ, ಆಯ್ತು ಬಾ.
ನಡಿ ನಡಿ, ಬಲಗಾಲ ಹಾಕೊಂಡು ನಡಿ. ಫಸ್ಟ್ನೇ ಸತಿ ಮನೆಗೆ ಬರ್ತಾಯಿದೆಯೇ, ಬಲಗಾಲ ಮಡಿಕೊಂಡು ಮನಗೆ ಒಳ್ಳೇದಾಲಿ ಅನ್ಕೊಂಡು ನಡಿ.
ಅಯ್ಯಯ್ಯಯ್ಯ ಕುತ್ಕೊಮವ ನೀನು, ಏನು ನಿನ್ನ ಮದುವಾಗ ಬಲ್ಗಾಲಕ್ಕ ಬರ್ತಾ ಇದ್ದಾನೆ, ನೀನು ಸರಿಯಾಗಂತ ಇದೀಯೇ.
ಹ್ಞೂ ಅನ್ನು ನೀನು ಮದುವೆನೂ ಆಗ್ಬಿಡಕೈತದೆ.
ಆಸೆ ನೋಡ ಆಸೆಯ.
ಇನ್ನೇನ್ರಪ್ಪ ಎಲ್ಲರೂ ಚೆನ್ನಾಗಿದ್ರ? ನನ್ನ ಸ್ವಾದ್ರ ಜೊತೆ ಮಗಳು. ಅಯ್ಯೋ ನಾನು ಆಳುವೆ, ಅಯ್ಯೋ ಅಯ್ಯೋ ಒಂದೊಂದು ಆಟ ಆಡ್ತಿದ್ದಿಲ್ಲ ಕುಂಟೆ ಪಿಲಿ, ಹಾಂ ಬೇಕಾದಂಗೆ ಮಾಡ್ಕೋತಿ ಆಟ ಇವೆಲ್ಲ ನಾಡವು. ಚುಂಚನಕಟ್ಟೆ ಜಾತ್ರೆಗೆ ನನ್ನ ಜೊತೆ ಬರೋದಂದ್ರೆ ಅವಳಿಗೆ ಬೋ ಖುಷಿ. ಹಳೆ ನೆನ್ಕೊಳ್ಳೋದು ಹಂಗೆಯ ತಲೆ ಒಳಗೆ ಕಾದಿಸ್ದಂಗೆ ಆಗೋಯ್ತು.
ಅದಕ್ಕೆ ನೋಡಿ ಹೆಂಗಿದ್ದಾಳೆ ನಮ್ಮ ಅತ್ತೆ ಮಗಳು, ಇಷ್ಟ ಆಯ್ತಾ? ಅಯ್ಯೋ, ನಮ್ಮ ಹೊಟ್ಟೆ ಹೋಲ್ಸರಿ ಇವಳು ಎಷ್ಟೋ ಚೆನ್ನಾಗವಳೆ, ಏನು ಮಾಡಿರಿ ನನ್ನ ಹಣೆ ಬರ. ಅಯ್ಯೋ, ಒಬ್ರಿಗಿಂತ ಒಬ್ರು ಭಾಳ ಪ್ರೀತಿಸ್ತಿದ್ದೋ ಪ್ರಾಣಕ್ಕಿಂತ ಹೆಚ್ಚಾಗಿ. ಏನು ಮಾಡಿರಿ, ಅವಳು ಏನೋ ಆಯ್ತೋ ಏನೋ, ಇದ್ದಕ್ಕಿದ್ದಂಗೆ ಮಂಗಳಮಾಯ ತಿಂಗಳು ಬೆಳಕಾಗೋದ್ಲು. ಆಗ ವಿಧಿ ಇಲ್ವಲ್ಲ. ಏ ನಾನೇನು ಮದುವೆಗೆ ಆಸೆ ಮಾಡಿಲ್ಲ ಬಿಡಿ, ನಿಮಗೆ ಗೊತ್ತಲ್ಲ ನಾನು ಎಂತೇನು ಅಂತ, ಹಂಗೆಲ್ಲ ಆಸೆ ಮಾಡಿಲ್ಲ. ನಮ್ಮ ಅವ್ವ ಇದ್ದಳು ಒಳ ಹಿಡಿದ್ಬಿಟ್ಲು, ಮದುವೆ ಮಾಡ್ಕೊ ಮದುವೆ ಮಾಡ್ಕೊ, ಇನ್ನು ನಿನ್ನ ಮದುವೆ ಆಗಿಲ್ಲ ಅಂದ್ರೆ ಪೆದ್ದ ಮದುವೆ ಆಗೋದು ಯಾವಾಗ ಅಂತ. ಆಗ ಗೋಲಿ ಅನ್ಕೊಂಡು ಈ ಕಾಳಿ ಮುಂಡೆ ಕಟ್ಕೊಂಡು ಹೊಡೆದಾಡ್ತಾ ಕುಂತೀವಿ. ನಿಮಗೆ ಗೊತ್ತಲ್ಲ. ಅಯ್ಯೋ, ನಮ್ಮ ಅತ್ತೆ ಮಗಳ ಮುಂದ್ಗಡೆ ನಾನು ಏನೇನೋ ಹೇಳ್ಕೊಬಿಟ್ಟಿನಿ, ಯಾವುದೇ ಕಾರಣಕ್ಕೂ ನೀವು ಹೇಳ್ಬಿಟ್ಟಿರಿ ಕಣಪ್ಪ, ಹೊಡಿತಾಳೆ ಬಡಿತಾಳೆ ಬರೆಯಾಕ್ತಾಳೆ ಅಂತ. ನಮಗೆ ಹುಸಿ ಮಾನ ಹೋದದ್ದು ನಂದು, ಅಷ್ಟೋ ಇಷ್ಟೋ ಮಾನ ಅದೇ, ಅದನ್ನು ಕಳ್ಕೊಬೇಕಾಯ್ತದೆ. ದಯವಿಟ್ಟು ಯಾರುವೇ ಹೇಳಕ್ಕೆ ಹೋಗ್ಬೇಡಿ, ನೀವು ಕಾಮೆಂಟ್ ಮಾಡಿ ಒಳ್ಳೆ ರೀತಿಲಿ ನನ್ನ ಬಗ್ಗೆ ಹೋಗ್ಲಿ, ಹೊಸಿ ಒಪ್ಕೊಳ್ಳಿ. ಹಾಂ, ನೀವು ನಿಂತು ಮುಂದೆ ನಡಿಬೇಕಾದ ಕಾರ್ಯಗಳನ್ನ ನೆರವೇರಿಸ್ಬೇಕಾಗಿ ಈ ಮುಖಾಂತರ ಕೇಳ್ಕೊತೀವಿ. ಸರಿರಾ? ಹ್ಞೂ ಸರಿರಪ್ಪ. ಹ್ಞೂ ಖುಷಿ ಆಗೋಯ್ತು ನನಗೆ. ಏನೇ ಅರ್ಥ ಬೀಳಲಿ, ಮೂಗುದಾಗ ಹೊಡಿಲಿ ನಾನಿರ್ತಿ, ಈಗೆಲ್ಲ ಸರಿಯಾಗೋಯ್ತು ನಮ್ಮ ಅತ್ತೆ ಮಗಳು ನೋಡಿದ ತಕ್ಷಣ. ಸರಿ ಕಣ್ರಪ್ಪ, ನನಗಂತೂ ಮನ್ಸು ಭಾಳ ಖುಷಿ ಆಗದೆ. ಹಾಗೆ ನಿಮ್ಗೆ ಹೆಂಗೆ ಅನಿಸ್ತು ವೀಡಿಯೋ ನಮ್ಮ ಅತ್ತೆ ಮಗಳು ನೋಡ್ಬಿಟ್ಟು? ಭಾಳ ಖುಷಿ ಆಗದೆ ಅನ್ಸ್ಕತ್ತದೆ. ಅದು ಹೆಂಗೆ ಅನಿಸ್ತು ಅಂದ್ಬಿಟ್ಟು ಒಳ್ಳೊಳ್ಳೆ ರೀತಿಲಿ ನಾನು ಹೊಗಳೋ ರೀತಿಲಿ ಕಮೆಂಟ್ ಮಾಡಿ ಹೇಳಿ, ಸರಿರಾ? ಹಾಗೆ ಆ ವೀಡಿಯೋ ಬಗ್ಗೆ ತಿಳಿಸಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.